ನಮಸ್ಕಾರ ವೀಕ್ಷಕರೇ, ಭೂತ ಭವಿಷ್ಯತ್ ಮತ್ತು ವರ್ತಮಾನಗಳ ಅರಿವುಗಳನ್ನ ಹೊಂದಿದ್ದ ಅದೆಷ್ಟೋ ಋಷಿ ಮುನಿಗಳು, ಕಾಲಜ್ಞಾನಿಗಳು ಪ್ರತಿಯೊಂದು ಯುಗ ಯುಗಗಳಲ್ಲೂ ಧರ್ಮ ರಕ್ಷಣೆಯ ಮಾರ್ಗಗಳನ್ನ ತಿಳಿಸೋದಕ್ಕೆ ಈ ಭೂಮಿಯ ಮೇಲೆ ಜನಿಸಿದ್ರು. ಅದೇ ರೀತಿಯಾಗಿ ಇದೀಗ ಮುಂದಾಗುವಂತಹ ಅನೇಕ ಘಟನಾವಳಿಗಳ ಅರಿವನ್ನ ಜನಸಾಮಾನ್ಯರಲ್ಲಿ ಮೂಡಿಸುವಂತಹ ಕೆಲಸವನ್ನ ತಮ್ಮ ಕಾಲಜ್ಞಾನದ ಮೂಲಕವಾಗಿ ಪ್ರತ್ಯಕ್ಷ ದೈವವಾಗಿ ನೆಲೆ ನಿಂತಿದ್ದಾರೆ ಕಾಲಜ್ಞಾನಿಯಾದ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು. ವೀಕ್ಷಕರೇ, ಗರಿಷ್ಠ ಮಟ್ಟದ ಗಲಭೆಗಳು, ನೋವುಗಳು ಕೇವಲ ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರವೇ ಯಾಕೆ ಈ ಸಂಭ್ರಮ ಅನ್ನುವ ಪ್ರಶ್ನೆಗೆ ಗುರೂಜಿಯವರು ಕೊಟ್ಟಂತ ಉತ್ತರ ನಾಗದೋಷ. ಹೌದು, ಪದೇ ಪದೇ ವಿವಾದಾತ್ಮಕ ಹೇಳಿಕೆಗಳು ಕಾಂಗ್ರೆಸ್ ಸರ್ಕಾರವನ್ನ ಕಾಡ್ತಾ ಇರೋದು ಕೂಡ ಇದೇ ಸರ್ಪದೋಷದಿಂದ ಅಂತ ಕಾಲಜ್ಞಾನಿ ಗುರೂಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್ಪದೋಷದ ನಿವಾರಣೆ ದಕ್ಷಿಣ ಭಾರತದ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಬೇಕು, ಏನು ಸರ್ಪದೋಷದ ವಿಚಾರ ಅಂತೀರಾ? ತೋರಿಸ್ತೀವಿ ಇವತ್ತಿನ ಸಂಚಿಕೆಯಲ್ಲಿ.
ಗುರುರ್ಬ್ರಹ್ಮಾ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಾ.
ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವಂತಹ ಶ್ರೀ ಕಿರಣ್ ಕುಮಾರ್ ಗುರೂಜಿ ಇವರ ಕಾಲಜ್ಞಾನದಂತೆಯೇ ಎಲ್ಲವೂ ನಡೆಯುತ್ತಿರುವುದೇ ರೋಚಕ ಸಂಗತಿ.
ಕೃತಾಮ್ನಾಯಗಾನಂ ಖಗಾಧೀಶಯಾನಂ ವಿಮುಕ್ತೇರ್ನಿದಾನಂ ಹರಾರಾತಿಮಾನಂ ಸ್ವಭಕ್ತಾನುಕೂಲಂ ಜಗದ್ವೃಕ್ಷಮೂಲಂ ನಿರಸ್ತಾರ್ಥಶೂಲಂ ಭಜೇಹಂ ಭಜೇಹಂ.
ನಮಸ್ಕಾರ ವೀಕ್ಷಕರೇ, ಭೂತ ಭವಿಷ್ಯತ್ ಮತ್ತು ವರ್ತಮಾನಗಳ ಅರಿವುಗಳನ್ನ ಹೊಂದಿದ್ದ ಅದೆಷ್ಟೋ ಋಷಿಮುನಿಗಳು, ಕಾಲಜ್ಞಾನಿಗಳು ಪ್ರತಿಯೊಂದು ಯುಗ ಯುಗಗಳಲ್ಲೂ ಧರ್ಮ ರಕ್ಷಣೆಯ ಮಾರ್ಗಗಳನ್ನ ತಿಳಿಸಲು ಈ ಭೂಮಿಯ ಮೇಲೆ ಜನಿಸಿದ್ರು. ಅದೇ ರೀತಿಯಾಗಿ ಇದೀಗ ಮುಂದಾಗುವಂತಹ ಅನೇಕ ಘಟನಾವಳಿಗಳ ಅರಿವನ್ನ ಜನಸಾಮಾನ್ಯರಲ್ಲಿ ಮೂಡಿಸುವಂತಹ ಕೆಲಸವನ್ನ ತಮ್ಮ ಕಾಲಜ್ಞಾನದ ಮೂಲಕವಾಗಿಯೇ ಪ್ರತ್ಯಕ್ಷ ದೈವವಾಗಿ ನೆಲೆ ನಿಂತಿದ್ದಾರೆ ಕಾಲಜ್ಞಾನಿಯಾದ ಶ್ರೀ ಕಿರಣ್ ಕುಮಾರ್ ಗುರೂಜಿರವರು.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ,
ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ,
ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರಿಕಾಕ್ಷ
ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ
ನಂದನಂದನ ನವನೀತ ಚೋರ
ಗೋವಿಂದ
ವೀಕ್ಷಕರೇ, ನೋಡಲು ಸರಳ, ಸಜ್ಜನ, ನಿರಾಳ ಮತ್ತು ನಿಸ್ವಾರ್ಥ ಮನೋಭಾವದ ತೇಜಸ್ಸು, ಸದಾ ಮಂದಹಾಸದ ಮೊಗವನ್ನ ಹೊಂದಿರುವಂತಹ ಶ್ರೀ ಕಿರಣ್ ಕುಮಾರ್ ಗುರೂಜಿರವರು ಕಷ್ಟದಲ್ಲಿ ಮುಳುಗುತ್ತಿರುವ ಅದೆಷ್ಟೋ ಜನರನ್ನ ತಮ್ಮ ಪರಿಹಾರೋಪಾಯದಿಂದ ಮೇಲೆತ್ತಿದ್ದಾರೆ. ಇವರ ನುಡಿಗಳು ನಿಜಕ್ಕೂ ಹಿಂದೆಂದೂ ಯಾರೂ ಹೇಳಿಲ್ಲ. ಮುಂದೆ ಇಂತಹ ಕಾಲಜ್ಞಾನದ ಸ್ವರೂಪಿಗಳನ್ನ ನಾವು ಈ ಜನ್ಮದಲ್ಲಿ ನೋಡಲು ಸಾಧ್ಯವಾಗುತ್ತೋ ಇಲ್ಲವೋ ಅಂತಹ ದೈವಮಾನದ ಸ್ವರೂಪಿ ಈ ಕಾಲಜ್ಞಾನಿಗಳು.
कृताम्नायगानं खगादेशयानं विमुक्तेर्निदानं हरारातिमानं स्वभक्तानुकूलं जगद्वृक्षमूलं निरस्तार्तशूलं भजेऽहं भजेऽहम्।
ಗುರೂಜಿರವರ ಭವಿಷ್ಯವಾಣಿ ಎಂದಿಗೂ ಸುಳ್ಳಾಗಿದ್ದೇ ಇಲ್ಲ. ಚುನಾವಣೆಯ ಮುನ್ನವೇ ಚನ್ನಪಟ್ಟಣದ ಫಲಿತಾಂಶ ಹೇಳಿದ್ದ ಕಾಲಜ್ಞಾನಿಗಳು.
ವೀಕ್ಷಕರೇ, ಇವರ ಭವಿಷ್ಯವಾಣಿ ಎಂದಿಗೂ ಸುಳ್ಳಾಗಿದ್ದೇ ಇಲ್ಲ. ಪ್ರತಿಯೊಂದು ಇವರ ಕಾಲಜ್ಞಾನವು ನಮ್ಮ ಕಣ್ಣ ಮುಂದೆ ಬಂದು ಹೋಗುತ್ತಿರುವುದೇ ವಿಶೇಷ. ಈ ಹಿಂದೆ ಅವರ ಅನೇಕ ಭವಿಷ್ಯವಾಣಿಯಂತೆಯೇ ಅದೆಷ್ಟೋ ಘಟನಾವಳಿಗಳು ನಡೆದಿವೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ಇತ್ತೀಚೆಗಷ್ಟೇ ನಡೆದ ಬೈ ಎಲೆಕ್ಷನ್ ಚುನಾವಣೆಯ ಫಲಿತಾಂಶವೂ ಕೂಡ ಒಂದು.
ಚನ್ನಪಟ್ಟಣದ ಬೈ ಎಲೆಕ್ಷನ್ ಶುರುವಾಗುವ ಮುನ್ನವೇ ಕಾಲಜ್ಞಾನಿಗಳಾದ ಶ್ರೀ ಕಿರಣ್ ಕುಮಾರ್ ಗುರೂಜಿರವರು ಜೆಡಿಎಸ್ನ ಭವಿಷ್ಯವನ್ನ ಬಹಳ ನಿಖರವಾಗಿ ಹೇಳಿದ್ದನ್ನ ಕಳೆದ ಸಂಚಿಕೆಗಳಲ್ಲಿ ನೀವು ನೋಡಿದ್ದೀರಿ. ಅದರಂತೆಯೇ ಗುರೂಜಿರವರು ಹೇಳಿದ ರೀತಿಯಾಗಿಯೇ ದಕ್ಷಿಣ ಭಾರತದ ಪ್ರಾದೇಶಿಕ ಪಕ್ಷವೊಂದರ ಅಳಿವು ಉಳಿವು ಎನ್ನುವಂತಹ ಸಂದರ್ಭ 2-3 ತಿಂಗಳಲ್ಲೇ ನಮ್ಮ ಕಣ್ಣ ಮುಂದೆ ಬರುತ್ತೆ ಅನ್ನೋ ಕಾಲಜ್ಞಾನವನ್ನ ತಮ್ಮ ಅಕ್ಟೋಬರ್ ಕಾಲಜ್ಞಾನ ಸಂಚಿಕೆಯಲ್ಲಿ ಹೇಳಿದ್ರು. ಇದೀಗ ಚನ್ನಪಟ್ಟಣದ ಬೈ ಎಲೆಕ್ಷನ್ ಫಲಿತಾಂಶ ಬಂದ ನಂತರದಲ್ಲಿ ಪ್ರಾದೇಶಿಕ ಪಕ್ಷಕ್ಕೆ ಆದಂತಹ ಮುಖಭಂಗದ ಸುಳಿವು ನಿಜವಾಗಿದೆ.
कर्पूरगौरं करुणावतारं संसारसारं भुजगेन्द्रहारं कर्पूरगौरं करुणावतारं संसारसारं भुजगेन्द्र।
ಮತ್ತೊಂದು ವಿಚಾರ, ಗುರೂಜಿರವರು ರಾಜ್ ನ್ಯೂಸ್ ವಾಹಿನಿಯ ಕಾರ್ಯಕ್ರಮ ನಿರ್ಮಾಪಕರಿಗೆ ಪತ್ರವೊಂದು ಬರೆಯುವುದರ ಮೂಲಕವಾಗಿಯೇ ಎರಡು ಮುಖ್ಯವಾದ ವಿಚಾರಗಳನ್ನ ತಿಳಿಸಿದ್ರು. ಅದರಲ್ಲಿದ್ದ ಮೊದಲನೆಯ ಅಂಶ ಅಂದ್ರೆ ಅದುವೇ ಚನ್ನಪಟ್ಟಣದ ರಿಸಲ್ಟ್ನ ವಿಚಾರ. ನೋಡಿ, ನೀವೇ ನೋಡಿ, ಪತ್ರದಲ್ಲಿ ಉಲ್ಲೇಖಿಸಿರುವಂತಹ ದಿನಾಂಕವನ್ನ ನೋಡಿ ಮತ್ತು ಆ ದಿನಾಂಕದಲ್ಲಿ ಎರಡು ಮುಖ್ಯವಾದ ಅಂಶವೊಂದನ್ನ ಉಲ್ಲೇಖಿಸಿರೋದನ್ನ ಕೂಡ ನೀವು ನೋಡ್ತಾ ಇದ್ದೀರಿ.
ಜನ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳೋದಕ್ಕೋಸ್ಕರ ರಾಜಕಾರಣಿಗಳು ಜನರ ಮಧ್ಯದಲ್ಲಿ ಒಂದು ದಂಗೆ ತಂದಿಡ್ತಾರೆ, ಮನಸ್ತಾಪ ತಂದಿಡ್ತಾರೆ. ವಕ್ಫ್ ಬೋರ್ಡಿನ ಒಂದು ದುರಂತ ಶುರುವಾಗಿದೆ. ವಿಶೇಷವಾಗಿ ನಾವು ಒಂದು ನವೆಂಬರ್ ತಿಂಗಳಲ್ಲಿ ಒಂದು ಭವಿಷ್ಯವಾಣಿ ನೋಡಿದ್ವಿ. ಏನಪ್ಪಾ ಅಂತಂದ್ರೆ JDS ಅದರ ಒಂದು ರಾಜಕೀಯದ ಬಗ್ಗೆ ಒಂದು ಭವಿಷ್ಯವಾಣಿ ನುಡಿದು, ಅದೇ ತೆರನಾಗಿ ನಾವು ಅದಕ್ಕೆ ಒಂದು ಅರ್ಧ ಗಂಟೆ ಎಪಿಸೋಡ್ ಕೂಡ ಮಾಡಿದ್ವಿ. ಅದ್ರಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ವಿ JDS ಏನಾಗ್ಬೋದು ಮುಂದಿನ ಭವಿಷ್ಯ ಅಂತ. ಸೊ ಇವಾಗ ಪ್ರಸ್ತುತವಾಗಿ ಅದೇ ಘಟನಾವಳಿಗಳು ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಅದಲ್ಲದೆ ಈ ಒಂದು ಚನ್ನಪಟ್ಟಣ ಎಲೆಕ್ಷನ್ ಬಗ್ಗೆ ಕೂಡ ಭವಿಷ್ಯವಾಣಿ ನೋಡಿದ್ವಿ. ಅದರಲ್ಲಿ ನಾವು ಸ್ಪಷ್ಟವಾಗಿ ಕಡಾಖಂಡಿತವಾಗಿ ನಾವು ಹೇಳಿದ್ದೇನೆಂದ್ರೆ CP Yogeshwar ಗೆಲ್ತಾರೆ ಅಂತ ಹೇಳಿದ್ವಿ. ಸೊ ಅದ್ರ ಪ್ರಕಾರನಾಗಿ CP Yogeshwar ಅವರು ಗೆದ್ದಿದ್ದಾರೆ. ಅದಲ್ಲದೆ ಈ ವಿಷಯಗಳನ್ನ ನಾವು ರಾಜ ಟಿವಿಯ ಒಂದು ಪ್ರೊಡ್ಯೂಸರ್ ಕೂಡ ನಾವು ಇದನ್ನ ಪತ್ರ ಬರೆಯೋದ್ರ ಮುಖಾಂತರ ಕೂಡ ನಾವು ಅವ್ರು ಸೂಚನೆ ಮಾಡಿದ್ವಿ. ಸೊ ಅದೇ ಕೂಡ ಅವರು ನ್ಯೂಸ್ ಅಲ್ಲಿ ಕೂಡ ಪಬ್ಲಿಸಿಟಿ ಮಾಡಿದ್ದಾರೆ.
ಹೌದು ವೀಕ್ಷಕರೇ, ಈ ಹಿಂದೆಯೇ ಅಂದ್ರೆ ಚನ್ನಪಟ್ಟಣದ ಬೈ ಎಲೆಕ್ಷನ್ನ ಫಲಿತಾಂಶ ಬರೋ ಮುನ್ನವೇ ಅಂದ್ರೆ ಎಲೆಕ್ಷನ್ನ ರಿಸಲ್ಟ್ ಬಂದದ್ದು ನವೆಂಬರ್ 23. ಆದ್ರೆ ಗುರೂಜಿರವರು ಪತ್ರ ಬರೆಯುವುದರ ಮೂಲಕ ಭವಿಷ್ಯವಾಣಿಯನ್ನ ಹೇಳಿದ್ದು ನವೆಂಬರ್ 16. ವೀಕ್ಷಕರೇ, ನೀವೇ ಯೋಚಿಸಿ, ಎಷ್ಟೆಷ್ಟೋ ಮಹಾ ಜ್ಯೋತಿಷಿಗಳು, ಪಂಡಿತರು, ಕರ್ಣ ಪಿಶಾಚಿಯ ಅನುಯಾಯಿಗಳು ಪ್ರತಿಯೊಬ್ಬರು ಕೂಡ ನಿಖಿಲ್ ಕುಮಾರಸ್ವಾಮಿಯ ಪರವಾಗಿಯೇ ಫಲಿತಾಂಶದ ಸಾರಾಂಶ ಇದೆ ಎಂದು ಹೇಳಿದ್ರೂ ಕೂಡ ಗುರೂಜಿರವರು ಮಾತ್ರ ತಮ್ಮ ಕಾಲಜ್ಞಾನದಲ್ಲಿ ನಿಖರವಾಗಿ ಭವಿಷ್ಯವಾಣಿಯನ್ನ ಹೇಳಿಬಿಟ್ಟಿದ್ರು. ಅದುವೇ ನಿಖಿಲ್ ಕುಮಾರಸ್ವಾಮಿಯ ಸೋಲಿನ ಬಗ್ಗೆ ಮತ್ತು ಯೋಗೇಶ್ವರ್ ರವರ ಗೆಲುವಿನ ಬಗ್ಗೆ. ಕಾಲಜ್ಞಾನಿ ಗುರೂಜಿರವರು ಬರೆದಂತಹ ಪತ್ರದಲ್ಲಿದ್ದ ಎರಡು ಅಂಶಗಳಲ್ಲಿ ಒಂದು ನಡೆದೇ ಹೋಯಿತು. ಇನ್ನು ಅದರಂತೆಯೇ ಮತ್ತೊಂದು ಅಂಶ ಎಂದ್ರೆ ಅದುವೇ ನಮ್ಮ ರಾಜ್ಯದಲ್ಲಿನ ಮುಖ್ಯಮಂತ್ರಿಯ ಬದಲಾವಣೆಯ ಸುಳಿವು ಹೊಂದಿದ್ದ ಅಂಶ. ಅದು ಕೂಡ ಈಗ ಕಡಾಖಂಡಿತವಾಗಿ ಡಿಸೆಂಬರ್ ತಿಂಗಳ ಆಜುಬಾಜಿನಲ್ಲೇ ಮುಖ್ಯಮಂತ್ರಿಯ ಬದಲಾವಣೆಯ ವಿಚಾರ ಭಾರಿ ಸದ್ದು ಮಾಡುತ್ತೆ ಅನ್ನುವಂತಹ ಕಾಲಜ್ಞಾನದ ಅಂಶವನ್ನ ಗುರೂಜಿರವರು ರಾಜ್ ನ್ಯೂಸ್ ವಾಹಿನಿಯ ಕಾರ್ಯಕ್ರಮ ನಿರ್ಮಾಪಕರಿಗೆ ಪತ್ರ ಬರೆಯುವುದರ ಮೂಲಕವಾಗಿ ತಿಳಿಸಿದ್ರು.
ನಾನು ಏನಂದ್ರೆ ಅದು ಡಿಸೆಂಬರ್ ಮಂತ್ ಪ್ರೆಡಿಕ್ಷನ್. ಈ ನವೆಂಬರ್ ಮಂತ್ ಅಲ್ಲಿ ಪ್ರೆಡಿಕ್ಷನ್ ಮುಖ್ಯವಾಗಿದ್ದೇನು, ಈ ಕ್ರಿಸ್ಪಿ ಆಗಿರುವಂತ ಚನ್ನಪಟ್ಟಣ ಪ್ರಿಡಿಕ್ಷನ್, ಚನ್ನಪಟ್ಟಣ ಯಾರು ಗೆಲ್ತಾರೆ ಅಂತ.
ಹೌದು.
ಸೊ ಅದು ಈ ತಿಂಗಳಲ್ಲಿ ನಡೆದು ಹೋಯ್ತು.
ಹ್ಮ್
ಇನ್ನು ಬಂದ್ಬಿಟ್ಟು ಡಿಸೆಂಬರ್ ತಿಂಗಳು. ಡಿಸೆಂಬರ್ ತಿಂಗಳಲ್ಲಿ ನಾವು ಇನ್ನು ಫಸ್ಟ್ ಪಾಯಿಂಟ್ ಅಲ್ಲಿ ಇದೆ. ಅದ್ರಲ್ಲಿ ಏನಂದ್ರೆ ಡಿಸೆಂಬರ್ 30th ಒಳಗಡೆನೆ ನಮಗೆ ಮುಂದೆ CM ಯಾರಾಗ್ತಾರೆ ಅನ್ನುವಂತಹ ವ್ಯಕ್ತಿ ನಮ್ಮ ಕಣ್ಣಿಗೆ ಗೋಚಾರ ಆಗುವಂತ ಸಾಧ್ಯತೆ ಅಥವಾ ನಾಮಿನೇಟ್ ಆಗುವಂತ ಸಾಧ್ಯತೆ.
ಹ್ಮ್
ಬಟ್ ಏನೋ ಒಂದು ಕುರುಹು ನಮ್ಗೆ ಡಿಸೆಂಬರ್ ಮಂತ್ ಅಲ್ಲಿ ನಮ್ಮ ಮುಂದಿನ ಒಂದು CM ಒಂದು ಪರಿಚಯ ಇವರೇ ಅಂತ ಅವ್ರ ಫೇಸ್ ಒಂದು ಡಿಸೆಂಬರ್ ತಿಂಗಳಲ್ಲಿ ಬರುವಂತ ಸಾಧ್ಯತೆಗಳು 100ಕ್ಕೆ 100ರಷ್ಟಿದೆ. ಅದು ತಳ್ಳಿ ಹಾಕೋಂಗಿಲ್ಲ. ಇದು ಎರಡು ಪಾಯಿಂಟ್ಗಳು ನಾನು ಪ್ರೆಡಿಕ್ಷನ್ ಮಾಡಿ ನೀವು ರಾಜ್ ನ್ಯೂಸ್ಗೆ ಕಳಿಸಿದ್ದೆ ಸಂಸ್ಥೆಗೆ, ಅದನ್ನ ನೀವು ಪಬ್ಲಿಷ್ ಮಾಡ್ತಾ ಇದ್ದೀರಾ.
ಹ್ಮ್
ಸೊ ಇದನ್ನ ನಾನು ತುಂಬಾ ಹಿಂದೆನೆ ಹೇಳಿದ್ದೆ ಅದನ್ನ.
ಹೌದು ಹೌದು.
ಇದಾಯ್ತು.
ನೋಡಿ, ಈಗಾಗಲೇ ನೀವು ಹೇಳಿದ್ರಿ ಒಂದು ಕಡೆ ಮುಂದಿನ ದಿನಗಳಲ್ಲಿ ಸಿಎಂ ಚೇಂಜ್ ಆಗ್ಬಹುದು, ಬದಲಾವಣೆ ಆಗ್ಬಹುದು ಅಂತ. ಈಗ ಪ್ರಾದೇಶಿಕ ಪಕ್ಷದ ಅಳಿವು ಉಳಿವಿನ ಬಗ್ಗೆ ಏನಾದ್ರೂ ಸ್ವಲ್ಪ ವಿವರಿಸೋದಾದ್ರೆ.
ಹೌದಮ್ಮ, ಈಗ ಹೇಗೆ ಅಂದ್ರೆ ನಾವು ಆಲ್ರೆಡಿ ಒಂದು ಇದಕ್ಕೊಂದು ಎಪಿಸೋಡೇ ಮಾಡ್ಬಿಟ್ಟಿದೀವಿ ನಿಮ್ ಚಾನಲ್ನೇ.
ಹಾ
ದಕ್ಷಿಣ ಭಾರತ ಸುಪ್ರಸಿದ್ಧವಾದಂತ ಪ್ರಾದೇಶಿಕ ಪಕ್ಷಕ್ಕೆ ತುಂಬಾ ಕಂಟಕ, 2025-26 ತುಂಬಾ ಕಂಟಕ ಅಂತ ಟೈಟಲ್ ಆಗಿ ಅದರ ಅಲರ್ಟ್ ಅಂತ ಹಾಕಿ ಅದಕ್ಕೊಂದು ಸೈರನ್ ಹಾಕ್ಬಿಟ್ಟನೆ ಅಲರ್ಟ್ ಮಾಡಿದ್ವಿ.
ಹ್ಮ್
ಅದ್ರ ಕುರುಹು ಸಿಗುತ್ತೆ ಅಂತ ಹೇಳಿದ್ವಿ. ಸೊ ಅದನ್ನ ತೀರಾ ಡೆಪ್ತ್ ಆಗಿ ವಿಶ್ಲೇಷಣೆ ಮಾಡಕ್ ಹೋಗಲ್ಲ, ಮತ್ತೆ ಜನಗಳು ಕಿರಿಕಿರಿ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಬಟ್ ಎಲ್ಲರಿಗೂ ಒಂದು ಅಂದಾಜಲ್ಲಿ ಗೊತ್ತಾಗಿರುತ್ತೆ ಅಷ್ಟೇ.
Okay okay.
ವೀಕ್ಷಕರೇ, ಗುರೂಜಿರವರು ಈ ಹಿಂದೆ ಹೇಳಿದಂತೆಯೇ ಎಲ್ಲವೂ ನಡೆದಿರುವ ವಿಚಾರ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ರಾಜಕೀಯದಲ್ಲಾಗುವಂತಹ ಅದೆಷ್ಟೋ ದೊಂಬರಾಟದ ಸುಳಿವನ್ನ ಗುರೂಜಿರವರು ಪ್ರತಿಯೊಂದು ತಮ್ಮ ಕಾಲಜ್ಞಾನದ ಸಂಚಿಕೆಯಲ್ಲಿ ತಿಳಿಸುತ್ತಲೇ ಬಂದಿದ್ದಾರೆ. ಇದೀಗ ನವೆಂಬರ್ ತಿಂಗಳಲ್ಲೇ ಹೇಳಿದಂತಹ ಕಾಲಜ್ಞಾನದ ಅಂಶ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಎಲ್ಲೆಡೆ ಸದ್ದು ಮಾಡುತ್ತಿರುವುದು ತಮ್ಮೆಲ್ಲರ ಕಣ್ಣ ಮುಂದೆಯೇ ಇದೆ. ಯಾವುದೇ ಸುಳಿವಾಗಲಿ ಅಥವಾ ಯಾರು ಕೂಡ ಊಹೆಯು ಮಾಡದಂತಹ ವಿಷಯಗಳನ್ನ ಗುರೂಜಿರವರು ತಮ್ಮ ಕಾಲಜ್ಞಾನದಲ್ಲಿ ಮುಂಚಿತವಾಗಿಯೇ ಹೇಳಿಬಿಟ್ಟಿದ್ದಾರೆ. ಅಂದ್ರೆ ಎಂಥ ಮಹಾನುಭಾವ ಈ ಕಾಲಜ್ಞಾನಿ ಎಂದು ನೀವೇ ವಿಚಾರ ಮಾಡಿ.
कर्पूरगौरं करुणावतारं संसारसारं।
ವಕ್ಫ್ ಬೋರ್ಡ್ನ ಅವಾಂತರದಿಂದ ಸಾಕಷ್ಟು ರೈತರು ತುಂಬಾನೇ ಗಲಿಬಿಲಿಯಾಗಿರುವಂತಹ ವಿಚಾರವನ್ನ ನಾವೆಲ್ಲರೂ ನೋಡ್ತಿದ್ದೇವೆ. ರಾಜಕೀಯದ ಕೆಲ ಶಕ್ತಿಗಳ ಸಹಾಯದಿಂದ ಜನಸಾಮಾನ್ಯರನ್ನ ಹತ್ತಿಕ್ಕಿ ತಮ್ಮ ಕೆಲಸ ಸಾಧಿಸಿಕೊಳ್ಳೋ ಪ್ರಯತ್ನದಲ್ಲಿ ಕೆಲ ರಾಜಕೀಯ ವ್ಯಕ್ತಿಗಳು ಕೋಮುಗಳನ್ನ, ಧರ್ಮ ದಂಗಲ್ಗಳನ್ನ ಸೃಷ್ಟಿಸುತ್ತಿದ್ದಾರೆ. ಇಂತಹ ಕೃತ್ಯಗಳು, ಧರ್ಮ ದಂಗಲ್ನಂತಹ ವಿಚಾರಗಳು ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ತಲೆ ಎತ್ತುತ್ತವೆ ಎಂದು ಕಾಲಜ್ಞಾನಿ ಗುರೂಜಿರವರು ವರ್ಷದ ಆರಂಭದ ತಮ್ಮ ವಾರ್ಷಿಕ ಕಾಲಜ್ಞಾನದಲ್ಲೇ ತಿಳಿಸಿದ್ರು. ಕಳೆದ 2 ತಿಂಗಳ ಕಾಲಜ್ಞಾನದ ಸಂಚಿಕೆಯಲ್ಲಿಯೂ ಕೂಡ ತಿಳಿಸಿದ್ರು ವೀಕ್ಷಕರೇ. ಇದೀಗ ಅದರಂತೆಯೇ ರಾಜಕೀಯದ ದೊಂಬರಾಟದಲ್ಲಿ ಜನಸಾಮಾನ್ಯರು ಬಲಿಪಶು ಆಗುತ್ತಿದ್ದಾರೆ.
ಜನ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳೋದಕ್ಕೋಸ್ಕರ ರಾಜಕಾರಣಿಗಳು ಜನರ ಮಧ್ಯದಲ್ಲಿ ಒಂದು ದಂಗೆ ತಂದಿಡ್ತಾರೆ, ಮನಸ್ತಾಪ ತಂದಿಡ್ತಾರೆ, ಕಾಂಟ್ರವರ್ಸಿ ಮಾಡ್ತಾರೆ, ಜಾತಿ ಜಾತಿಗಳ ಮಧ್ಯೆ ವಿವಾದ ಹುಟ್ಟಿಸ್ತಾರೆ, ಭೂ ವಿವಾದಗಳು ಹುಟ್ಟಿಸ್ತಾರೆ ಅಂತ ಇವು ಕೆಲವೊಂದೆಲ್ಲ ನಾವು ಹೇಳ್ತೀವಿ. ಸೊ ಅದೇ ತಿಂಗಳಿಂದಾನೇ ಈ ವಕ್ಫ್ ಬೋರ್ಡಿನ ಒಂದು ದುರಂತ ಶುರುವಾಗಿದೆ. ಇದು ಕರ್ನಾಟಕದಲ್ಲಿ ಶುರುವಾಗಿ ಇಡೀ ದೇಶವ್ಯಾಪಿ ಬೆಳೆದ್ಬಿಟ್ಟಿದೆ, ಮಹದಾಗಿ ಬೆಳೆದ್ಬಿಟ್ಟಿದೆ. ಇವಾಗ ನೋಡ್ಬೋದು ನೀವು ಎಲ್ಲ ಕಡೆನೂ ಆ ಹಿಂದೂ ಸಮುದಾಯಗಳು, ಹಿಂದೂ ಒಂದು ಗುರುಗಳು, ಹಿಂದೂ ಒಂದು ಸಂತರು ಎಲ್ಲರೂ ಕೂಡ ಈ ಒಂದು ವಕ್ಫ್ ಬೋರ್ಡ್ ಮಂಡಳಿಯ ವಿರುದ್ಧವಾಗಿ ಆಂದೋಲನವನ್ನು ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಈ ಒಂದು 3 ತಿಂಗಳಿಂದ ಖಡಾಖಂಡಿತವಾಗಿ ಹೇಳಿದ್ವಿ. ಡಿಸೆಂಬರ್ ಬರ್ತಾ ಇದ್ದಂಗೆನೆ ಇದು ತುಂಬಾ ರೇಸ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಡಿಸೆಂಬರ್ ಹತ್ತತ್ರ ಬರ್ತಾ ಇದ್ದಂಗೆ ಇದು ಕೂಡ ರೇಸ್ ಆಗಿದೆ.
ವೀಕ್ಷಕರೇ, ಗುರೂಜಿರವರ ಕಾಲಜ್ಞಾನದ ಭವಿಷ್ಯವಾಣಿಯ ಪ್ರಕಾರವಾಗಿ ಗರಿಷ್ಠ ಮಟ್ಟದ ಗಲಭೆಗಳು, ನೋವುಗಳು, ಮನಸ್ತಾಪಗಳು, ಅವಮಾನಗಳು, ಬಹಳಷ್ಟು ಹಗರಣಗಳು, ಗೆಲುವಿನ ನಗೆ ಇದ್ದರೂ ಕೂಡ ಯಾರು ಸಂಭ್ರಮಿಸದ ವಾತಾವರಣ ಕೇವಲ ಕಾಂಗ್ರೆಸ್ ಪಕ್ಷದವರಿಗಿದೆ. ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರವೇ ಯಾಕೆ ಎಂಬ ಪ್ರಶ್ನೆಗೆ ಗುರೂಜಿರವರು ಕೊಟ್ಟಂತಹ ಉತ್ತರ ನಾಗದೋಷ. ಹೌದು, ಇದೆಲ್ಲದಕ್ಕೂ ಕಾರಣ ಸರ್ಪದೋಷದಿಂದಲೇ ಸೃಷ್ಟಿಯಾಗುತ್ತಿರುವುದು ಅನ್ನೋ ಉತ್ತರವನ್ನ ಕೇಳಿದ ನಮಗೆ ಮತ್ತೊಂದು ಪ್ರಶ್ನೆ ಎದುರಾಯಿತು. ಅದರ ವಿಚಾರವಾಗಿ ಮುಂದಿನ ಭಾಗದಲ್ಲಿ ನೋಡೋಣ.
ಭುಜಗೇಂದ್ರಹಾರಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ, ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ, ಭವಂ ಭವಾನಿ ಸಹಿತಂ ನಮಾಮಿ.
ಸರ್ಪದೋಷ ಅಂದ್ರೆ ಸಾಮಾನ್ಯವಾದುದಲ್ಲ. ಈ ದೋಷ ಎಲ್ಲದಕ್ಕಿಂತಲೂ ಕೂಡ ಬಹಳ ಶಕ್ತಿಯುತ ದೋಷ. ಈ ದೋಷದಿಂದ ಎಂಥವರು ಕೂಡ ಮಕಾಡೆ ಮಲಗಿಬಿಡ್ತಾರೆ. ಉದಾಹರಣೆಗೆ ಅರಸ ಆಳಾಗಿ ಬದಲಾಗ್ತಾರೆ. ಅಷ್ಟು ವಿಷಪೂರಿತ ಶಕ್ತಿ ಇದೆ ಈ ನಾಗದೋಷಕ್ಕೆ. ಇಂತಹ ನಾಗದೋಷದ ಪ್ರಭಾವದಿಂದ ತಪ್ಪಿಸಿಕೊಳ್ಳೋದಕ್ಕೆ ಏನ್ ಮಾಡಬೇಕು, ಗುರೂಜಿಯವರು ಏನ್ ಹೇಳ್ತಾರೆ ತೋರಿಸ್ತೀವಿ ನೋಡಿ.
ವೀಕ್ಷಕರೇ, ಗರಿಷ್ಠ ಮಟ್ಟದ ಗಲಭೆಗಳು, ನೋವುಗಳು, ಮನಸ್ತಾಪಗಳು, ಅವಮಾನಗಳು, ಬಹಳಷ್ಟು ಹಗರಣಗಳು, ಗೆಲುವಿನ ನಗೆ ಇದ್ದರೂ ಕೂಡ ಯಾರು ಸಂಭ್ರಮಿಸಿದ ವಾತಾವರಣ ಕೇವಲ ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರವೇ ಯಾಕೆ ಎಂಬ ಪ್ರಶ್ನೆಗೆ ಗುರೂಜಿರವರು ಕೊಟ್ಟಂತಹ ಉತ್ತರ ನಾಗದೋಷ.
महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजे।
ಪದೇ ಪದೇ ವಿವಾದಾತ್ಮಕ ಹೇಳಿಕೆಗಳು ಕಾಂಗ್ರೆಸ್ ಸರ್ಕಾರವನ್ನ ಕಾಡುತ್ತಿರುವುದು ಕೂಡ ಇದೇ ಸರ್ಪದೋಷದಿಂದ ಎಂದು ಕಾಲಜ್ಞಾನಿ ಗುರೂಜಿರವರು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್ಪದೋಷದ ನಿವಾರಣೆಗೆ ದಕ್ಷಿಣ ಭಾರತದ ಕಾಂಗ್ರೆಸ್ ಸರ್ಕಾರ ಮುಂದಾಗದಿದ್ದರೆ ದೊಡ್ಡ ಅನಾಹುತ ಒಂದು ನಡೆಯೋದು ಕಟ್ಟಿಟ್ಟ ಬುತ್ತಿ ಎಂದು ತಮ್ಮ ಭವಿಷ್ಯವಾಣಿಯಲ್ಲಿ ಹೇಳಿದ್ದಾರೆ ವೀಕ್ಷಕರೇ.
ಡಿಸೆಂಬರ್ ಬರ್ತಾ ಇದ್ದಂಗೆನೆ ಇದು ತುಂಬ ರೇಸ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಡಿಸೆಂಬರ್ ಹತ್ತತ್ರ ಬರ್ತಾ ಇದ್ದಂಗೆ ಇದು ಕೂಡ ರೇಸ್ ಆಗಿದೆ. ದಕ್ಷಿಣ ಭಾರತದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ವಿಶೇಷವಾಗಿ ಸರ್ಪದ ಒಂದು ದೋಷ ಇರೋದರಿಂದ ಏನಾಗುತ್ತೆ, ತುಂಬ ಒಂದು ರಾಜಕೀಯದಲ್ಲಿ ಏರುಪೇರಾಗುತ್ತೆ ಅಂತ ಕೂಡ ನಾವು ನುಡಿದಿದ್ವಿ. ಸೊ ಅದೇ ಪ್ರಕಾರವಾಗಿ ಇವಾಗ ನಾವು ನಮ್ಮ ಸ್ವತಃ ಒಂದು ಕರ್ನಾಟಕದ ಕಾಂಗ್ರೆಸ್ಸಲ್ಲಿ ಕೂಡ ಸುಮಾರು ಒಂದು ಏರುಪೇರು ನೋಡ್ತಾ ಇದ್ದೀವಿ. ಅದಲ್ಲದೆ ಕೂಡ ಹೊಸ ಒಂದು CM ಪ್ರಕಟ ಆಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿದ್ವಿ. ಸೊ ಎಲ್ಲವೂ ಕೂಡ ಅದೇ ಮಾರ್ಗದಲ್ಲಿ ಸಂಚಲನವನ್ನು ಆಗ್ತಾ ಇದೆ.
ಸರ್ಪದೋಷ ಅಂದ್ರೆ ಸಾಮಾನ್ಯವಾದುದಲ್ಲ. ಈ ದೋಷ ಎಲ್ಲದಕ್ಕಿಂತಲೂ ಬಹಳಷ್ಟು ಶಕ್ತಿಯುತ ದೋಷ. ಈ ದೋಷದಿಂದ ಎಂಥವರು ಕೂಡ ಮಕಾಡೆ ಮಲಗಿ ಬಿಡ್ತಾರೆ. ಉದಾಹರಣೆಗೆ ಅರಸ ಆಳಾಗಿ ಬದಲಾಗಿ ಬಿಡ್ತಾನೆ. ಅಷ್ಟು ವಿಷಪೂರಿತ ಶಕ್ತಿ ಇದೆ ಈ ನಾಗದೋಷಕ್ಕೆ. ಯಾವುದು ಕೂಡ ಏಳಿಗೆ ಕಾಣದು, ವಿಜೇತರಾದ್ರೂ ಕೂಡ ಸಂಭ್ರಮಿಸಲಾಗದು. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ 100% 25% ನಾಗದೋಷವಿದ್ರೂ ಕೂಡ ವ್ಯಕ್ತಿ ಈ ದೋಷಕ್ಕೆ ಗುರಿಯಾದಂತೆ ಲೆಕ್ಕ ಮತ್ತು ಅದರ ಪರಿಣಾಮವನ್ನ ಅನುಭವಿಸಲೇಬೇಕಾಗುತ್ತೆ.
कर्पूरगौरं करुणावतारं संसारसारं भुजगेन्द्रहारं कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे सदा वसन्तं हृदयारविन्दे भवं भवानी सहितं नमामि, भवं भवानी सहितं नमामि।
ತತ್ವಮಸಿ ಗುರುಪರಂಪರಾ ಆಶ್ರಮದಲ್ಲಿ ನಡೆಯೋ ಪವಾಡಗಳು ಅದ್ಭುತ. ಹೇಗಂದ್ರೆ ನೀವು ಯಾವುದೋ ಸಮಸ್ಯೆಯಿಂದ ಪರಿಹಾರ ಕಾಣಲು ಈ ಕ್ಷೇತ್ರಕ್ಕೆ ಒಮ್ಮೆಲೆ ಬಂದ್ರೆ ಸಾಕು, ಯೋನಿಪೀಠದ ಕಾಮಾಖ್ಯ ದೇವಿಯ ಆಶೀರ್ವಾದದಿಂದ ಮತ್ತು ಇಲ್ಲಿ ನೆಲೆಸಿರುವಂತಹ ಭೂತರಾಜರ ಆಶೀರ್ವಾದ ನಿಮ್ಮ ಮನಸ್ಸಿನ ಸ್ಥಿತಿಗತಿಯ ಮೇರೆಗೆ ಫಲ ನೀಡೇ ನೀಡುತ್ತಾರೆ ಅನ್ನೋ ನಂಬಿಕೆ ಮತ್ತು ಮಾತುಗಳು ಸಾಕಷ್ಟು ಜನರದ್ದು.
ಇಲ್ಲಿ ಬರೋ ಕಾರಣ ನಮ್ಮ ತಂಗಿ ಆರೋಗ್ಯ ಸರಿ ಇದ್ದಿಲ್ಲ. ಅವರು ಈಗ ಚೆನ್ನಾಗೇ ಇದ್ದಾರೆ, ಆರಾಮಾಗಿದ್ದಾರೆ. ಮತ್ತು ಗುರೂಜಿ ನಮ್ಮ ಮನೆ ಸ್ವಲ್ಪ ಸಮಸ್ಯೆ ಇತ್ತು, ಹೀಗಾಗಿ ಇಲ್ಲ ಬರೋಕೆ ಹೇಳಿದರು. ಇಲ್ಲಿ ಬಂದಿದ್ದೀವಿ. ನಮ್ಮ ತಂಗಿ ಆರೋಗ್ಯ ಚೆನ್ನಾಗಿದೆ, ನಾವು ಈಗ ಬಂದಿದ್ದೀನಿ. ಗುರೂಜಿ ಆಶೀರ್ವಾದ ಆಗಿದೆ, ನಮಗೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ.
ಈ ಸನ್ನಿಧಾನಕ್ಕೆ ಬಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. ಅಮ್ಮನನ್ನು ನೋಡಿ ತುಂಬ ಖುಷಿಯೇ ಆಯಿತು. ತಿರ್ಗಾ ತುಂಬ ಶಕ್ತಿಶಾಲಿಯಾಗಿದೆ ಅಮ್ಮ, ನೋಡಿದ ತಕ್ಷಣ ಇಷ್ಟ ಆಯಿತು. ತಿರ್ಗಾ ಗುರೂಜಿಯವ್ರೂ ಸಂತೋಷವಾಗಿ ಮಾತಾಡ್ಸು, ಅವ್ರನ್ನೂ ನೋಡಿ ಸಂತೋಷ ಆಯಿತು. ಇಲ್ಲಿ ಬಂದು ಮನ್ಸಿಗೆ ಅನಿಸ್ತು ತುಂಬಾ ಸತ್ಯ ಇದೆ ಅಂತ.
ಕರೆಕ್ಟಾಗಿ
ಅಮ್ಮದು ಗುರೂಜಿದು ಅಷ್ಟೇ.
ಗುರುಗಳು ಕ್ಲೀನಾಗಿ ಏನೈತೆ ಅವ್ರದ್ದು ಅಂತ ಹೇಳ್ತಾರೆ
ಎಲ್ಲ ಭಕ್ತಾದಿಗಳು ಬನ್ನಿ ಇಲ್ಲಿ, ಗುರೂಜಿಯವರ ಆಶೀರ್ವಾದ ತಗೊಳ್ಳಿ ಅಂತ ನಾನು ಭಾವಿಸ್ತೀನಿ.
ಗುರುಗಳು.
ವೀಕ್ಷಕರೇ, ಇಂತಹ ದಿವ್ಯ ಶಕ್ತಿಯುಳ್ಳ ಅಪಾರವಾದ ಆತ್ಮ ಚೈತನ್ಯ ಶಕ್ತಿಗಳನ್ನ ಹೊಂದಿರುವಂತಹ ತಮ್ಮ ತಪೋಬಲದಿಂದ ಭೂತರಾಜರ ಆಜ್ಞೆಯಿಂದ ಏಳುವಂತಹ ಕಾಲಜ್ಞಾನಿ ಗುರೂಜಿಯನ್ನ ಭೇಟಿ ಮಾಡಿದ್ರೆ ಸಾಕು, ನಿಮ್ಮ ಅನುಭವಕ್ಕೆ ಬರುತ್ತೆ ಗುರೂಜಿರವರ ಶಕ್ತಿ ಎಂತಹದ್ದು ಎಂದು.
ನನ್ನ ಹೆಸರು ಶೋಭಾ ಅಂತ, ಹೊಸಕೋಟೆಯಿಂದ ಬಂದಿದ್ದೀವಿ. ಇಲ್ಲಿ ತುಂಬಾ ಸತ್ಯ ಇದೆ ಮತ್ತು ಅಮ್ಮಂದು ಒಂದು ಅಂಶವನ್ನು ಇದಿದೆ. ಇಲ್ಲಿ ನಮ್ಮ ತಾಯಿಯವ್ರಿಗೆಲ್ಲ ಸ್ವಲ್ಪ ಆರೋಗ್ಯದ ಬಗ್ಗೆ ಕೇಳಕ್ಕಂತ ಬಂದಿದ್ವಿ. ತುಂಬ ಚೆನ್ನಾಗಿ ಟೈಮ್ ಬಂದಿರೋದು ನಮಗೆ.
ಇದೇ ಫಸ್ಟ್ ಟೈಮ್ ಬಂದಿದ್ದು, ನಮ್ಗೆ ಗೊತ್ತಾಯ್ತು. ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ.
ಚೆನ್ನಾಗಿ ನೋಡ್ತಾರೆ ಎಲ್ಲ. ಏನೇ ಕಷ್ಟ ಇದ್ದರೂ ಪರಿಹಾರ ಮಾಡ್ತಾರೆ.
ಗುರೂಜಿ ಭೇಟಿಯಾಗಿ ಸಂತೋಷ
ಅದಕ್ಕೊಂದು ಗುರೂಜಿ ಅವ್ರನ್ನ ಭೇಟಿಯಾಗಿ ತುಂಬ ಸಂತೋಷ ಆಗಿದೆ.
ಸಂತೋಷ ಆಯಿತು ನಮ್ಗೆ, ತುಂಬ ಸಂತೋಷ ಆಯಿತು,
ಸಂತೋಷ.
ಇಲ್ಲಿ ಬಂದು ವಾತಾವರಣನೂ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ತತ್ವಮಸಿ ಗುರುಪರಂಪರಾ ಆಶ್ರಮದ ವಾತಾವರಣದಿಂದಲೇ ಮನಃಶಾಂತಿ ಸಿಗುವಂತಿದೆ. ಇಲ್ಲಿನ ಪರಿಸರ, ಆಯುರ್ವೇದ ಗಿಡಮೂಲಿಕೆಗಳನ್ನ ಹೊಂದಿರುವಂತಹ ಅಲ್ಲಿನ ಸುತ್ತಮುತ್ತಲಿನ ಪರಿಸರ ನಿಜಕ್ಕೂ ಎಂಥವರನ್ನ ಕೂಡ ಆನಂದಿಸುವ ತಾಣವಾಗಿಸುತ್ತೆ.
ಇದು ತತ್ವಮಸಿ ಗುರು ಪರಂಪರಾ ಅಂತ ಒಂದು ಸಾನ್ನಿಧ್ಯದ ಬಗ್ಗೆ ವಿಚಾರ ತಿಳ್ಕೊಂಡು ಇದು ನಮಗೆ ಹೇಗೆ ತಿಳಿಯಿತು ಅಂದರೆ, ರಾಜ್ಯ ನ್ಯೂಸ್ ಕನ್ನಡ ವಾಹಿನಿಯವರು ಪ್ರತಿಯೊಂದು ಸಾರಿನೂ ಈ ಗುರುಗಳದ್ದು ವಿಚಾರವಾಗಿ ಆ ವಾಹಿನಿ ಮುಖಾಂತರ ತಿಳ್ಕೊಂಡೆ. ಆಮೇಲೆ ನಾನು ಯಾಕೆ ಒಂದು ಸರಿ ಹೋಗಿ ಇಲ್ಲೊಂದು ಪ್ರಯತ್ನ ಮಾಡಬಾರ್ದು ಅಂತೇಳಿ ಪ್ರಯತ್ನ ಪಟ್ಟಾಗ ಈ ದಿವಸ ನನಗೆ ಆ ಒಂದು ಅವಕಾಶ ಸಿಕ್ತು. ಬಂದೆ. ಬಂದ ನಂತರ ಇಲ್ಲಿ ರಾಹುಕೇತುದು ಪೂಜೆ ಭಾಳ ಲೆಕ್ಕಾಚಾರವಾಗಿ ಮಾಡಿದ್ದಾರೆ ಗುರುಗಳು. ಅದಾದಮೇಲೆ ಅಮ್ಮನವರ ಶಕ್ತಿನೂ ಭಾಳ ಸತ್ಯಾಂಶ ಅನ್ನಿಸ್ತು. ಅದಾದ ನಂತರ ನಾನೀಗ ಗುರುಗಳನ್ನು ಭೇಟಿ ಮಾಡಿದ್ದೆ, ಕಿರಣ್ ಕುಮಾರ್ ಗುರೂಜಿ ಅಂತೇಳಿ. ಅವರು ಒಂದು ಹೇಳಿರ್ತಕ್ಕಂಥ ಕೆಲವು ವಿಚಾರಗಳನ್ನು ತಿಳ್ಕೊಂಡಾಗ ನಾವು ಹಿಂದೆ ತುಂಬ ಕಡೆ ತುಂಬ ಜ್ಯೋತಿಷರನ್ನು ನೋಡಿದ್ದೀವಿ. ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಏನಂದರೆ, ಇವರು ಇದ್ದಿದ್ದನ್ನಿದ್ದಾಗೆ ವಾಸ್ತವಾಂಶದಲ್ಲಿ ಏನೇನೋ ಹೇಳ್ಕೊಳ್ಳೋದೆ, ಏನೇನೋ ಎಳೆದಾಡದೆ ಚೆನ್ನಾಗಿ ವಿಷಯವನ್ನು ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಈ ಒಂದು ಪ್ರಾಂಗಣ ಬಂದು ಭಾಳ ಪರಿಸರ ಅನುಕೂಲವಾಗಿ ಭಕ್ತಾದಿಗಳಿಗೆ ಭಾಳ ಒಳ್ಳೆಯ ರೀತಿಯಲ್ಲಿ ಇದಾಗ್ತಾಯಿದೆ. ನನಗೆ ಈ ಮೊದಲನೇ ಬಾರಿ ಬಂದಿರೋದ್ರಿಂದ ಭಾಳ ಖುಷಿ ಆಯಿತು.
ನಿತ್ಯವೂ ಒಂದಲ್ಲ ಒಂದು ರೀತಿಯಾಗಿ ಪೂಜೆ ಮಹಾಯಾಗಗಳು ನಡೆಯುತ್ತಲೇ ಇರುವ ಈ ಸ್ಥಳದ ಮಹಿಮೆ ಅಪಾರವಾದುದು. ಇಲ್ಲಿಗೆ ಬರುವಂತಹ ಅದೆಷ್ಟೋ ಭಕ್ತರುಗಳು ಇಲ್ಲಿಗೆ ಬಂದು ಪುನೀತರಾಗಿದ್ದಾರೆ.
ಆಮೇಲೆ ಬೇರೆ ಈ ಜ್ಯೋತಿಷರುಗಳು ಆಡಂಬರ, ಬರೀ ಹಣಕ್ಕಾಗಿ ಅವರು ದುಂಬಾಲು ಬೀಳ್ತಾರೆ. ಈ ಸ್ವಾಮಿಗಳು ಹಣಕ್ಕಾಗಿ ದುಂಬಾಲು ಬೀಳೋದಿಲ್ಲ. ವಾಸ್ತುಸ್ಥಿತಿ ಇವತ್ತು ಏನಿದೆ ನಮ್ಮ ಬದುಕು, ನಮ್ಮ ಸಮಸ್ಯೆಗಳ ನಿಖರವಾಗಿ ತಿಳಿಸ್ಕೊಡ್ತಾರೆ. ಇವರ ಒಂದು ಮಾರ್ಗದರ್ಶನ ನಾವುಗಳು ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಯಾರು ಬಂದಿದ್ದಾರೆ, ಯಾರು ಹೋಗಿದ್ದಾರೋ ಗೊತ್ತಿಲ್ಲ. ಇನ್ನು ಮುಂದೆ ಈ ಒಂದು ತತ್ವಮಸಿ ಗುರು ಪರಂಪರಾ ಜಾಲಿಗೆರೆ ಅನ್ನೋ ಹಳ್ಳಿಯಲ್ಲಿದೆ. ಬಂದು ಈ ಗುರುಗಳನ್ನ ಒಂದ್ಸರಿ ನೀವು ಭೇಟಿ ಮಾಡಿ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕಾಗಿ ನಾನು ಈಗ ರಾಜ್ಯ ನ್ಯೂಸ್ ಮುಖಾಂತರ ಮತ್ತು ಈ ವಿಶೇಷ ಅಭಿನಂದನೆಗಳು ರಾಜ್ ನ್ಯೂಸ್ ಅವ್ರಿಗೆ ಅರ್ಪಿಸ್ತಾ ಇದ್ದೇನೆ. ಯಾಕೆ?
ವೀಕ್ಷಕರೇ, ಯಾರೇ ಒಬ್ಬರು ಜೀವನದಲ್ಲಿ ಉದ್ಧಾರವಾಗಬೇಕಾದ್ರೆ ಮುಂದೆ ಗುರಿ ಇರಬೇಕು ಮತ್ತು ಹಿಂದೆ ಗುರು ಇರಬೇಕು. ಆಗ ಮಾತ್ರ ಸಾಧ್ಯ ಜೀವನದಲ್ಲಿ ಏಳಿಗೆ ಸಾಧಿಸಲು ಅಂತ ಹೇಳ್ತಾ ಕಾಲಜ್ಞಾನಿ ಗುರೂಜಿರವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ವೀಕ್ಷಕರೇ, ಯಾರೋ ಒಬ್ಬರು ಜೀವನದಲ್ಲಿ ಉದ್ಧಾರ ಆಗ್ಬೇಕು ಅಂತಂದ್ರೆ ಮುಂದೆ ಗುರಿ ಇರಬೇಕು, ಹಾಗೆ ಹಿಂದೆ ಗುರು ಇರಬೇಕು. ಆಗ ಮಾತ್ರ ಸಾಧ್ಯ ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಅಂತ ಹೇಳ್ತಾ ಇವತ್ತಿನ ಕಾಲಜ್ಞಾನ ಗುರೂಜಿಯವರ ಆಶೀರ್ವಾದ ಎಲ್ಲರ ಮೇಲೂ ಕೂಡ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ ರಾಜ್ ನ್ಯೂಸ್.